ಇಲ್ಲ, ಅವ್ರು ಬಂದಿಲ್ವಲ್ಲ ಬೆಳೆ.
ಯಾಕೆ ಬಿಟ್ಟು
ಹೌದು, ಬೆಳಗ್ಗೆಯಿಂದ ನಾವು ಅಲ್ಲಿ ಕೂತಿದೀವಲ್ಲ ನೋಡಿ, ಹಂಗೂ ಏನಾದ್ರು.
ಇಡೀ ಜಿಲ್ಲೆನಲ್ಲಿ ಅಲ್ಲ, ಇಡೀ ಕಾಂಗ್ರೆಸ್ ಎಲ್ಲ ಒಂದಾಗಿದೆ.
ಹೌದೌದೌದೌದು. ನೋಡಿ ಸರ್, ಇದ್ರಲ್ಲಿ ಯಾವುದು ಪಟಾಲ ಪಟಾಲಮಿಲ್ಲ. ನಾನು ಇನ್ನೊಂದನ್ನು ಹೇಳಕ್ ಇಷ್ಟಪಡ್ತೀನಿ. ಎಸ್ ಎನ್ ನಾರಾಯಣ ಸ್ವಾಮಿ ಅವರು ನಾನು senior senior M L A senior M L A senior M L A ಅಂತ ಹೇಳ್ಕೊಳ್ತಾ ಇರ್ತಾರೆ ಯಾವಾಗಲೂ. ಅಂತ ಮನುಷ್ಯ ಎಸ್ ಎನ್ ನಾರಾಯಣ ಸ್ವಾಮಿ ನಾವೆಲ್ಲ ಜೂನಿಯರ್ಸ್ನೆಲ್ಲರನ್ನೂ ಕರಿಬೇಕಾಗಿತ್ತು, ಕರೆದು ಕುಂಡ್ರಿಸಿ ಮಾತಾಡ್ಬೇಕಾಗಿತ್ತು. ಏನಾದ್ರೂ ಒಪ್ಪೋ ತಪ್ಪು ಅವ್ರು ಮಾಡಿದ್ರು, ನಾವು ಮಾಡಿದ್ರು, ಯಾರು ಮಾಡಿದ್ರು, ಹಿಂಗೆ ತಪ್ಪಿದೆ, ಇದು ನಿಜ ಇದಪ್ಪ, ಇದು ಕರೆಕ್ಟ್ ಇದಪ್ಪ, ಹಿಂಗೆ ಮಾತಾಡಿ ಏನೋ ಒಂದು ಇದು ಮಾಡ್ಕೋಬೇಕಾಗಿತ್ತು. ಸೀನಿಯರ್ ಅಂತ ಹೇಳ್ತಾರೆ, ಅಲ್ಲಿ ಹೋದಾಗ ನಾನು ಸೀನಿಯರ್ ಎಮ್ ಎಲ್ ಎ ಅಂತ ಹೇಳ್ತಾರೆ. ಎಲ್ಲರಿಗೂ ಸೀನಿಯರ್ ಎಲ್ಲ ಯಾಕೆ ನಮ್ಮ ಜೂನಿಯರ್ಸ್ ಎಲ್ಲ ಬಿಟ್ಬಿಟ್ಟಿದ್ರಿ ನೀವು? ನೀವೇ ಕರೆದು ಮಾತಾಡ್ಬೋದಾಗಿತ್ತಲ್ಲ. ನಾವೇನು ಎಸ್ ಎನ್ ನಾರಾಯಣ ಸ್ವಾಮಿಗೆ ಏನು ವಿರೋಧ ಇಲ್ಲ, ನಾವೇನು ಅವ್ರ ಮೇಲೆ ಜಗಳ ಮಾಡ್ಕೊಂಡಿಲ್ಲ, ಎಲ್ಲಾದ್ರೂ ಬೈಕೊಂಡಿದೀವ? ಹೋದ್ರೆ ಅವರು ನಾವೆಲ್ಲರೂ ಮಾತಾಡ್ಕೊಂಡಿದೀವ? ನೀವು ಎಲ್ಲಾದ್ರೂ ನೋಡಿದಿರ ಮೀಡಿಯಾದವರು? ನಾವು ಅವ್ರ ಮೇಲೆ ಆರೋಪ ಆಗ್ಲಿ, ಅವ್ರು ನಮ್ಮ ಮೇಲೆ ಆರೋಪ ಮಾಡಿರೋದನ್ನ ನೋಡಿದೀರ ಎಲ್ಲಾದ್ರೂ? ಯಾವುದೂ ಇಲ್ಲ. ನನ್ನ ಮೇಲೆ ನನ್ನ ಪಟ್ಟಾಲಂ ಅಂತ ಹೇಳಿದ್ರು. ಯಾವ ಪಟ್ಟಾಲಂ ಅಂತ ನಾವು ಅದನ್ನ ನಾವೇ ಅಂತ ನಾವ್ ಹೆಂಗ್ ಅನ್ಕೊಳಕ್ಕಾಗುತ್ತೆ? ಇಲ್ಲ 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 ಇಲ್ಲ. ಹೆಸರು ಹೇಳಿದ್ದಾರೆ, ಗೌರವಾನ್ವಿತ ಕೊತ್ತೂರು ಮಂಜು ಅವರು, ಗೌರವಾನ್ವಿತ ಅನಿಲ್ ಕುಮಾರ್ ಅವರು, ನಂಜೇಗೌಡರು ಅಂತ ಎಲ್ಲ ಹೇಳಿದ್ದಾರೆ. ಮರ್ಯಾದೆಯಾಗಿ ಗೌರವವಾಗಿ ಮಾತಾಡಿದ್ದಾರೆ, ಕೆಟ್ಟದಾಗಿ ಮಾತಾಡಿಲ್ಲ ಅವರು. ಆ ಕೆಟ್ಟದಾಗಿ ಮಾತಾಡಿದಾಗ ನಾವೇನಾದ್ರೂ ಹೇಳ್ಬೇಕಾಗ್ತದೆ. ಆ ತರ ಯಾವುದೂ ಇಲ್ಲ. ನಮ್ಮ ಈ ಎರಡು ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ಅಂಡ್ ಎಂ ಎಲ್ ಎಸ್ ಎಲ್ಲರೂ ಸೇರಿ ಯಾರ ಅಧ್ಯಕ್ಷರು ಅಂತ ತೀರ್ಮಾನ ಮಾಡ್ತಾರೆ.